Hello ನಮಸ್ತೆ, ಇದು lucky Goat farm ಇದೆ. ನೋಡ್ತಾ ಇರ್ಬೋದು, ಇದು ಬೊಯ್ಯರ್ ತಳಿ. ಸೊ ಕ್ವಾಲಿಟಿ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತಂದು. ಸೊ ಇಲ್ಲಿ ನಮ್ಮ ಹತ್ರ ಇರೋದು ಪ್ರೆಸೆಂಟ್ ಈಗ 15ರಿಂದ 17 ಪೀಸ್ ಇದೆ. ಸೊ ನಿಮಗೆ ವೆಯ್ಟ್ ಗೇನ್ ಬಂದು 40ರಿಂದ 60 kgವರೆಗೂ ಬರುತ್ತೆ. ಮತ್ತು ಇದೇನಂದರೆ ಫಾಸ್ಟೆಸ್ಟು, ಅತಿ ಕಡಿಮೆ ವೇಗದಲ್ಲಿ ಜಲ್ದಿ ಗ್ರೋತ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಕ್ವಾಲಿಟಿ ಹೆಂಗಿದೆ ಅಂತಂದು. ಸೊ ಇದರಲ್ಲಿ ಏನು ಅಂದರೆ ರೋಗಗಳು ಜಾಸ್ತಿ ಬರಲ್ರಿ. ಮತ್ತು ನೋಡ್ತಾ ಇರ್ಬೋದು ನೀವು ಹೈಟು ವೆಯ್ಟು ಎಲ್ಲ ಯಾವ ಥರ ಇದೆ ಎಂದು. ಮತ್ತು ಇದು ಬಂದು ಆಫ್ರಿಕನ್ ತಳಿ. ಸೊ ಇಲ್ಲಿ ಜಾಸ್ತಿ ಸಿಗಲ್ಲ, ಸಿಕ್ಕಿದ್ರೂ ಎಲ್ಲ ನಿಮಗೆ ಏನಂದ್ರೆ ಕಟ್ಟಿಂಗ್ ಮಾಲು ಅಥವಾ ನಿಮಗೆ ಏನಂತಾರೆ ಕ್ರಾಸ್ ಬ್ರೀಡಿಂಗ್ ಮಾಡಿ ನಿಮಗೆ ಕೊಡ್ತಾರೆ. ಆದರೆ ಇದು ಬಂದು ಪ್ಯೂರ್ ಬೊಯ್ಯಾರ್ ಆಗಿರುತ್ತೆ. ಸೊ ಇದು ಬಂದು ಆಫ್ರಿಕನ್ ತಳಿ. ಸೊ ಫುಲ್ ಇದು ಇಂಪೋರ್ಟ್ ಕ್ವಾಲಿಟಿ ಇದೆ. ಸೊ 995% ಅಷ್ಟು ನಿಮಗೆ ಇದು ಪ್ಯೂರ್ ಸಿಗುತ್ತೆ. ಬೇರೆ ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಇಲ್ಲಿ ಹೋದರೆ ನಿಮಗೆ ಕ್ರಾಸ್ ಬ್ರೀಡಿಂಗ್ ಇದು ಕೊಟ್ಬಿಡ್ತಾರೆ. ಸೊ ಇದು ಬಂದು ನಿಮಗೆ ಇದು ನಿಮಗೆ ತಲೆಯಿಂದ ಕತ್ತವರೆಗೂ ಬ್ರೌನ್ ಬರುತ್ತೆ, ಫುಲ್ ಬಾಡಿ ವೈಟ್ ಬರುತ್ತೆ. ಇದು ಬಂದು ಬೊಯ್ಯಾರು. ಸೊ ನಿಮಗೆ ಯಾರಿಗೆ ಆದರೂ ಬೊಯ್ಯಾರ್ ಬೇಕಿದ್ದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ನಿಮ್ಗೆ ಯಾವುದೇ ಥರದ ಇನ್ಫಾರ್ಮೇಷನ್ ಬೇಕಿದ್ದರೆ ನೋಡಿ ನೋಡಿ ಕಾಲ್ ಬ್ಯಾಕ್ ಮಾಡಿ. ಸೊ ಇದು ಬಂದು ಊಟ ಎಲ್ಲ ಚೆನ್ನಾಗಿ ತಿನ್ನುತ್ತೆ. ಮತ್ತಿನ್ನಂದರೆ ವೆಯ್ಟ್ ಗೇನು ಆದಷ್ಟು ಜಲ್ದಿ ಆಗುತ್ತೆ. ಮತ್ತು ಇವೆಲ್ಲ ಫಾರ್ಮಲ್ಲೂ ಸಾಕ್ತಾರೆ. ಮತ್ತು ನಿಮಗೆ ನೋಡ್ತಾ ಇರ್ಬೋದು ವೆಯ್ಟ್ ಗೇನ್ ಹೆಂಗೆ ಬರುತ್ತೆ ಅಂತಂದು. ಸೊ ಫಾರ್ಮಲ್ಲೂ ಸಾಕ್ಬೋದು ನಿಮಗೆ ಬೇಕು ಅಂದರೆ. ಮತ್ತು ಇನ್ನೇನು, ಸೊ ಫಸ್ಟ್ ಕ್ಲಾಸ್ ಬರುತ್ತೆ, ಇದು ಇಂಪೋರ್ಟ್ ಕ್ವಾಲಿಟಿ ಇದೆ. ಮತ್ತು ಇನ್ನೇನು ಅಂದರೆ ಇದು ಡೈರೆಕ್ಟ್ ಇದು ಸೌತ್ ಆಫ್ರಿಕಾಯಿಂದ ತರಿಸಿರೋದ್ರಿಂದ ನಿಮಗೆ ಇವಾಗ 15ರಿಂದ 17 ಪೀಸ್ ಇದೆ. ಸೊ ಯಾರಿಗೆ ಬೇಕಂದ್ರೂ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಬೇಗ ಬುಕ್ಕಿಂಗ್ ಯಾರು ಮಾಡಿಕೊಡ್ತೀರೋ ಅವ್ರಿಗೆ ಸಿಗುತ್ತೆ. ಅದು ಇದೊಂದು ಇನ್ಫಾರ್ಮೇಷನ್ ಸಲುವಾಗಿ ನಾವು ಇವತ್ತು ವೀಡಿಯೋ ಹಾಕ್ತಾ ಇರೋದು. ಸೊ ಇದು ಮಾಲ್ ಇದೆ ಪ್ರೆಸೆಂಟ್ ಈಗ. ಸೊ ಯಾರಿಗೆ ಬೇಕಿದ್ದರೂ ಇಲ್ಲಿ ಮೇಲೆ ಕಾಣ್ತಾರೆ ಸ್ಕ್ರೀನ್ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಏನೇ ಡೌಟ್ ಇದ್ದರೂ ಕೇಳ್ರಿ, ಕೇಳಿ ಬುಕ್ಕಿಂಗ್ ಮಾಡ್ತೀರಂದರೆ ಬುಕ್ಕಿಂಗ್ ಮಾಡಿ.